chickaballapura ತಾಲೂಕಿನ ಜಡಲತಿಮ್ಮನಹಳ್ಳಿಯಲ್ಲಿ ಸಿಸಿ ರಸ್ತೆ ಮತ್ತು ಕಂದವಾರ ತಿರ್ನಹಳ್ಳಿ ಸೇರುವ ರಸ್ತೆ ಕಾಮಗಾರಿಗಳಿಗೆ ಸೋಮವಾರ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಗುದ್ದಲಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಜಡಲತಿಮ್ಮನಹಳ್ಳಿ ಮುಖಂಡರು ಮತ್ತು ಲಾಯರ್ ಕೆಎಂ ಮುನೇಗೌಡ, ಕಾಂಗ್ರೆಸ್ ಮುಖಂಡರಾದ ಸುಮಿತ್ರಾ ನಾರಾಯಣಸ್ವಾಮಿ, ಅಗಲಗುರ್ಕಿ ನಾರಾಯಣಸ್ವಾಮಿ, ವಿನಯ್ ಬಂಗಾರಿ ಇದ್ದರು.
ನಮಸ್ತೆ ಅಣ್ಣ.
ಅಣ್ಣ, ಸ್ವಲ್ಪ
ನಮಸ್ಕಾರ ಎಲ್ಲ.
ಸ್ವಲ್ಪ ಸೈಡ್ಗೆ ಅಣ್ಣ. ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಸರ್.
ಓಕೆ. ಈಗ ಕಳೆದ 10 ವರ್ಷದಿಂದ ಅಂದರೆ ನಗರಕ್ಕೆ ಕನೆಕ್ಟ್ ಮಾಡೋ 4 ರಸ್ತೆ ಅಣ್ಣ. ಈಗ ಈ ಕಂದವಾರ ಇದೆಯಲ್ಲ, ಕಂದವಾರ ಕೆರೆಗೆ 8 ಕೋಟಿ ಹಾಕಿದ್ದೀನಿ ಅಣ್ಣ. ಅದು ನಮ್ಗೆ 15 ಡೇಸಲ್ಲಿ ಅದು ಸ್ಟಾರ್ಟ್ ಆಗುತ್ತೆ. ಆ ಕಡೆ ಬಚ್ಚಳ್ಳಿ ರೋಡು ಅದು ಸ್ಟಾರ್ಟ್ ಆಗುತ್ತೆ. ಆ ಕಡೆ ದಿನ್ನೆ ಹೊಸಳ್ಳಿ ರೋಡು ಅದಕ್ಕೊಂದು 4, 3ರಿಂದ 4. ಆ ಕಡೆ ದಿನ್ನೆ ಹೊಸಳ್ಳಿ ರೋಡ್ 4 ಕೋಟಿ. ಈ ಜಡಲ್ ಟೀಮ್ನಲ್ಲಿ ರಸ್ತೆ ಸಿಟಿಗೆ 4, ಇದಕ್ಕೆ ಒಂದು 30-40 ಕೋಟಿ ಹಾಕಿದ್ದೀನಿ ಅಣ್ಣ ಮೇಜರ್ ರೋಡ್ಗೆ. ಈ ರಸ್ತೆ ಟಾರ್ ರೋಡ್ ಆಗಿದ್ರೆ 80 ಲಕ್ಷ 1 ಕೋಟಿಯಲ್ಲಿ ಮುಗಿಯೋದು. ನಾನು CC road ಹಾಕಿದ್ದೀನಿ, ಒಂದು 15 ವರ್ಷ ಸಮಸ್ಯೆ ಆಗಬಾರ್ದು. ಹಾಂ ಅರವಿಂದ್ ಕಾಂಟ್ರಾಕ್ಟ್ರಲ್ಲಿ ಈ ಬನ್ನಿ ಇಲ್ಲಿ. ಟೋಟಲ್ ಎಷ್ಟಮ್ಮ ಇದು ಬಜೆಟ್? 2 ಕ್ರೋರ್. ಇದರಲ್ಲಿ ಏನೇನು ಇನ್ಕ್ಲೂಡ್? ಚರಂಡಿನೂ ಬರುತ್ತಾ? ಇಲ್ಲ, ಚರಂಡಿ ಇಲ್ಲ ಅಂದ್ರೆ ಕಷ್ಟ ಆಗ್ತದೆ. ಏನ್ ಮಾಡ್ತೀರಾ?
ಸರ್, ಹಿಂದಕ್ಕೆ ಹೋಗಿ ನೀವು.
ಹಿಂದೆ ಬನ್ನಿ, ಹಿಂದೆ ಬನ್ನಿ. ಗೌಡ್ರೆ, ಕೈ ಕೈ.
ನಿನ್ ಫೋಟೋ ಅಷ್ಟೇ ಬೇಕಾಗಿರೋದು.
ಅದೇ
ಅಟ್ಲ
ಹೇಳ್ದೆ ಹಿಂದೆ ಬರ.
ಸ್ವಲ್ಪ ಹಿಂದಕ್ಕೆ ಬನ್ನಿ.
ಮುಂದೆ
ಬೇಡ.
ಆಗಲ್ಲ, ಕೆಳಗೆ ಕೂತ್ಕೊ.
ಅಣ್ಣ ನಮಸ್ತೆ ಮಂಜಣ್ಣ, ಬಾ. All the best, advance congrats. ಒಳ್ಳೇದಾಗ್ಲಿ ಅಣ್ಣ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬಂದ್ಬಿಡಿ.
ಎಲ್ಲ ನಿಮ್ಮ ನೆರಳೇ ಬೀರುತ್ತೋ ಅವ್ರ ಮುಖಗಳ ಮೇಲೆ, ಇನ್ನೇನೋ ಫೋಟೋಗಳು ತೆಗಿ.
ಸ್ವಾಮೀಜಿ.
ಶಾಸಕರು ಮಾತನಾಡುತ್ತಾ, ನನಗೆ ಎಂಎಲ್ಎ ಸ್ಥಾನ ಸಾಕು, ಸಚಿವ ಸ್ಥಾನ ಬೇಡ. ಸೀತಾರಾಮ್ರವರಿಗೆ ಸಚಿವ ಸ್ಥಾನ ನೀಡಿ, ಇಲ್ಲ ಅಂದ್ರೆ ರಕ್ಷಾರಾಮಯ್ಯರವರನ್ನ ಎಂಎಲ್ಸಿ ಮಾಡಿ ಸಚಿವ ಸ್ಥಾನ ಕೊಡಿ. ಇದು ನನ್ನ ಮತ್ತು ನನ್ನ ತಾಲೂಕಿನ ಎಲ್ಲರ ಒತ್ತಾಯವಾಗಿದೆ. ಸಚಿವರಾದ ಎಂಸಿ ಸುಧಾಕರ್ ರವರ ಮಾತಿಗೆ ನಾನು ಏನನ್ನೂ ಎದುರು ಮಾತನಾಡುವುದಿಲ್ಲ. 5 ವರ್ಷ ಅವರೇ ಸಚಿವರು ಎಂದರು.
ಅದು ಸಿದ್ದರಾಮಯ್ಯ ಸಾಹೇಬರು ಕೊಡ್ತಾರೆ. ಯಾಕಂದರೆ ಬಡ್ಜೆಟ್ ಮಂಡಿಸೋದು ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಅವ್ರು ಹೇಳ್ಬೇಕು. ಈಗ ಅದರಲ್ಲಿರೋದು ನಾವು ಹೇಳಿದ್ರೆ ಅದ್ರ ಪಾವಿತ್ರತೆ ಹಾಳಾಗುತ್ತೆ. ಬಟ್ ಅದ್ರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ರಿಕ್ವೆಸ್ಟ್ ಮಾಡೋದಷ್ಟೇ ನಮ್ಮ ಕರ್ತವ್ಯ. ಅದ್ರ ಮೇಲೆ ಸರ್ಕಾರ ತೀರ್ಮಾನ ಮಾಡುತ್ತೆ.
ದಶಕಗಳಿಂದ ಈ ರಸ್ತೆ ಹಿಂಗೆ ಅಂಕುಡೊಂಕಾಗೆ ಇತ್ತು. ಸೊ ಹಿಂದೆ ಕೂಡ ಮುಖ್ಯ ರಸ್ತೆಗಳು ಮುದ್ದೇನಹಳ್ಳಿಗಾಗ್ಬೋದು, ಸತ್ಯಸಾಯಿ ಆಗಿರ್ಬೋದು, ನಂದಿಗಾಗ್ಬೋದು, ದೊಡ್ಡಬಳ್ಳಾಪುರಕ್ಕಾಗ್ಬೋದು ಇರೋದೊಂದೇ ಮಾರ್ಗ ಈ ಭಾಗದಲ್ಲಿ. ಸೊ ಹಾಗೆ ಇದು ಬರಬೇಕಾಗಿತ್ತು.
ಈ ಸಿಸಿ ರಸ್ತೆ ಇದು ಮಾಡೋದ್ರಿಂದ ತುಂಬ, ನಾನೇ ನೋಡಿದೆ, ತುಂಬ ಹಳ್ಳಿಗಳಿದೆ, ಭಾಳಷ್ಟು ಜನ ಬೀಳ್ತಿದ್ರು. ಏನಿಲ್ಲ, ಒಂದು ವಿಷನ್ ಇಟ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ಕಂದವಾರ ರಸ್ತೆ ಯಾಕೆ 10 ವರ್ಷದಿಂದ ಆಗಲಿಲ್ಲ? ಜಡಲ್ತಿಮ್ನಹಳ್ಳಿ ರಸ್ತೆ ಯಾಕೆ 10 ವರ್ಷದಿಂದ ಆಗಲಿಲ್ಲ? ದಿನ್ನೆ ಹೊಸಳ್ಳಿ ರಸ್ತೆ ಯಾಕೆ 10 ವರ್ಷದಿಂದ ಆಗಲಿಲ್ಲ? ಮುಷ್ಟೂರು ರಸ್ತೆ ಯಾಕೆ 10 ವರ್ಷದಿಂದ ಆಗಿಲ್ಲ? ಯಾಕಂದರೆ ಈ 4 ರಸ್ತೆಗೆ 20-25 ಕೋಟಿ ಬೇಕು.
ನಾರಾಯಣ ಸ್ವಾಮಿ ಲೋಗ ಮೇಲೆ.
20-25 ಕೋಟಿ 4 ರಸ್ತೆ ಮೇಲೆ ಹಾಕಿದ್ರೆ ಹಳ್ಳಿಗಳಿಗೆ ಏನಪ್ಪ ಹಾಕೋದು ಅನ್ನೋದು ಭಾಳಷ್ಟು ಜನಕ್ಕೆ ಅಭದ್ರತೆ ಇರುತ್ತೆ. ನನಗೆ ಅಭದ್ರತೆ ಇಲ್ಲ. ನನಗೆ ಅನುದಾನ ತರುತ್ತೆ ಸರ್ಕಾರದಲ್ಲಿ. ನನ್ನ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳ ಮೇಲೆ ನನಗೆ ನನ್ನ ಮೇಲೆ ಪ್ರೀತಿ ಇದೆ. ನಾನು ಕೇಳಿದಷ್ಟು ಅನುದಾನ ಅವ್ರು ಕೊಡ್ತಾರೆ, ಅನುದಾನ ತರ್ತೀನಿ, ಅಭಿವೃದ್ಧಿ ಮಾಡ್ತೀನಿ.
ಸರ್, ಈ ರಸ್ತೆಗಳ ಮೇಲೆ ಟಿಪ್ಪರ್ಗಳು ಬಂದಿದ್ದೇನೆ ಹಾಳಾಗಿ ಹೋಗ್ತಾ ಇರೋದು.
ಮತ್ತೆ ಮಾರ್ಕೆಟ್
ಆ ಟಿಪ್ಪರ್ಗಳನ್ನ ನಿಲ್ಲಿಸೋದಕ್ಕೆ ಏನೋ ಪ್ರಯತ್ನ ಮಾಡ್ತೀರಾ ಈ ರಸ್ತೆಗಳಿಲ್ದಿರಾ?
ನಾನು ಮಾತಾಡ್ತೀನಿ ಸರ್, ಎಕ್ಸಾಕ್ಟ್ ಹೆಂಗೆ ಅವ್ರನ್ನ ಬೇರೆ ಕಡೆ ಹೆಂಗೆ ಡೈವರ್ಟ್ ಮಾಡ್ಬೋದು ಏನು ಅಂತ. ಬಟ್ ಕಟ್ಟುನಿಟ್ಟಿನ ಕ್ರಮ ಅಂತೂ ವಹಿಸ್ತೀನಿ ಸರ್.
ಸರ್, ರೈತರು ಕೂಡ ಈ ಭಾಗದಲ್ಲಿ ಹೂಗಳನ್ನು ತಗೊಂಡು ಮಾರ್ಕೆಟ್ಗೆ ಒಂದು ದಾರಿ ಏಕೈಕ ಈ ಒಂದು. ಸೊ ಸುಮಾರು ಸತಿ ಬಿದ್ದಿರೋದು ಉಂಟು, ಹಾಳಾಗಿರೋದು ಉಂಟು. ಈ ಒಂದು ರೀತಿಯಾಗಿ ಇದು ಮಾಡಿದ್ದು ಅವರಿಗೆ ಅನುಕೂಲ ಆಗುತ್ತೆ ಅಂತ ರೈತರಿಗೆ.
ಇದು ಆದಷ್ಟು ಬೇಗ, ಇದು 6 ತಿಂಗಳ ಮುಂಚೆನೇ ಆಗಬೇಕಾಗಿತ್ತು. ಬಟ್ ಇದ್ರ ಜೊತೆ ನಾನು ಇನ್ನೂ ಬೇರೆ ಒಂದು 30-35 ಕೋಟಿ ವರ್ಕ್ ಕಳಿಸಿರೋದ್ರಿಂದ ಎಸ್ಟಿಮೇಷು, ಟೆಕ್ನಿಕಲ್ ಅಪ್ರೂವಲ್ಲು ಇದೆಲ್ಲ ಸ್ವಲ್ಪ ಡಿಲೇ ಆಯ್ತು. ಇಲ್ಲಾಂದರೆ ಬೇಗ ಮುಗಿಯೋದು. ಈಗ ನೋಡಿ, 1 ಮಂತ್ ಟಾರ್ಗೆಟ್ ಕೊಟ್ಟಿದ್ದೀವಿ, ಎಲ್ಲ ಮುಗಿಸ್ಲೇಬೇಕು ಅಂತ. 1 ಮಂತ್ ಮುಗಿಸ್ಬಿಡ್ತೀವಿ.
ಸರ್, ಈಗ ಜಾತವಾರ ಹೊಸಳ್ಳಿ ಹತ್ರ ಅಂದ್ರೆ ಹೆದ್ದಾರಿಯಲ್ಲಿ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅಲ್ಲೊಂದು ಯಾವ ರೀತಿ ಏನಾದ್ರು ಕ್ರಮ ತಗೊಂಡು ಅಟ್ಲೀಸ್ಟ್ ಕೇಂದ್ರ ಸರ್ಕಾರ ಮಾತಾಡಿ ಮಾತುಕತೆ ನಡೆಸಿ, ನಿನ್ನೆ ಇನ್ಸಿಡೆಂಟ್ ಆಗಿದೆಯಲ್ಲ ಸರ್,
ಎಲ್ಲಿ? ಹಾಂ, ಅದು ಹೇಳಿದ್ರೆ ಇದು ಏನಂದ್ರೆ ನೋಡಿ, ಒಂದು ನಿಮಗೆ ಮಾಹಿತಿ ತರ್ತೀನಿ. ನನ್ನ ರೆಣ್ಮಕ್ಳಲ್ಲಿಗೆ ಹೋದಾಗ ಜನ ಕೇಳಿದ್ರಣ್ಣ, ಊರ ಮೇಲೆ ಬಸ್ಸಸ್ ಜಾಸ್ತಿ ಸ್ಪೀಡಾಗಿ ಹೋಗುತ್ತೆ, ಆದ್ರೆ ಒಂದು ಹಂಪ್ಸ್ ಹಾಕಬೇಕು ಅಂದರೆ ಡೈರೆಕ್ಷನ್ ಇದೆ ಕೋರ್ಟ್. ಒಂದು ಹಂಪ್ಸ್ ವಿಚಾರಕ್ಕೆ ನೀವು ಹೇಳ್ತಾ ಇದ್ರಿ, DYSP ಇಂದ ಪರ್ಮಿಷನ್ ತಗೋಬೇಕು, ಸರ್ಕಾರಕ್ಕೆ ಪತ್ರ ಬರೀಬೇಕು, PWD ಅವ್ರಿಗೆ ಪತ್ರ ಬರೀಬೇಕು. ಅವ್ರು ಏನು ಹೇಳ್ತಾರೆ, ಸರ್ ಹಂಪ್ಸಿಂದ ಹಿಂಗಾಗುತ್ತೆ. ಸೊ ಇದು ತುಂಬ ಪ್ರೋಸೆಸ್ ಇರೋದ್ರಿಂದ ನೀವು ಹೇಳ್ದಂಗೆ ನಾನು ನಮ್ಮ ದೇವಸ್ಥಾನದ ಸಳ್ಳಿ ಚಂದ್ರಣ್ಣ ನಮ್ಮ ಮುಖಂಡರು, ನನಗದು ಭಾಳ ನೋವಿದೆ. ಅವ್ರ ತಂದೆಯವರು ಸಹ ಭಾಳ ಹಿರಿಯ ಮುಖಂಡರು. ಆ ಕುಟುಂಬಕ್ಕೆ ನೋವು ಭರಿಸೋ ಶಕ್ತಿ ಕೊಡಲಿ. ಆ ಇನ್ಸಿಡೆಂಟ್, ಅಂಥ ಇನ್ಸಿಡೆಂಟ್ ಮರುಕಳಿಸ್ದಂಗೆ ಏನು ಕ್ರಮ ತಗೋಬೇಕು ಅಥಾರಿಟಿಯವ್ರ ಜೊತೆ ಮಾತಾಡಿ ಕ್ರಮ ತಗೋ.
ಸರ್, ಈ ಹಿಂದೆ ನಾನು ಸಹ ಇದು ಮಾಡಿದ್ದೀನಿ. ಏನು ವಿರುದ್ಧ ದಿಕ್ಕಿನಲ್ಲಿ ವಾಹನಗಳು ಬರ್ತಾ ಇರೋದು ಹೆದ್ದಾರಿಯಲ್ಲಿ ಇವಾಗಲೂ ಪ್ರತಿನಿತ್ಯ ಬರುತ್ತೆ.
ಕಟ್ ಮಾಡು.
ಆದರೂ ಅದ್ರ ಬಗ್ಗೆ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. SP ಅವ್ರ ಗಮನಕ್ಕೂ ಸಹ ತಂದಿದ್ದೀವಿ, ಹೆದ್ದಾರಿ ಪ್ರಾಧಿಕಾರದ ಗಮನಕ್ಕೂ ತಂದಿದ್ದೀನಿ, ಸುದ್ದಿನೂ ಮಾಡಿದ್ದೀನಿ ಸಾಕಷ್ಟು ಬಾರಿ.
ಫಾರ್ ಎಕ್ಸಾಂಪಲ್ ಈಶಾ ಬಳಿ ಆಗಿರೋಂಥ ಶನಿವಾರದ ಇನ್ಸಿಡೆಂಟ್ 12 ಕಿಲೋಮೀಟರ್ 10 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿ ಜನಗಳು ಪರದಾಟುವಂಥ ಪರಿಸ್ಥಿತಿ ಆಗಿತ್ತು ಮೊನ್ನೆ ಕೂಡ.
ಇಲ್ಲ, ಈಗ ಟ್ರಾಫಿಕ್ ಅವ್ರ ಜೊತೆ ಒಂದು ಮೀಟಿಂಗ್ ಮಾಡಿ ಇದನ್ನು ಹೇಗೆ ಮರುಕಳಿಸ್ದಂಗೆ ನೋಡ್ಕೋಬೋದು ನಾವು ಕ್ರಮ ವಹಿಸ್ತೀವಿ. ಇನ್ಸಿಡೆಂಟ್ ಆಗ್ತಿದೆ, ಬಟ್ ಅದು ಹೈವೇ ಅಲ್ಲಿ ಅಷ್ಟೇ ಭಾಳ ನನಗೆ ನೋವಾಯಿತು. ಅದು ಘಟನೆ ಆಗಿದ ತಕ್ಷಣ ನಾನು ದೇವಸ್ಥಾನದ ಸಳ್ಳಿ ಚಂದ್ರಣ್ಣ ಅವ್ರಿಗೆ ಫೋನ್ ಮಾಡಿ ಇಮಿಡಿಯೇಟಾಗಿ ರಾತ್ರಿನೇ ಪೋಸ್ಟ್ ಮಾರ್ಟಮ್ ಮಾಡಿಸಿ ತಂದು, ಮತ್ತು ಇಂಥ ಘಟನೆಗಳು ಹೆಂಗೆ ಇದನ್ನು ಅವಾಯ್ಡ್ ಮಾಡ್ಬೋದು ಅನ್ನೋದು.
ಸರ್, ಈಶಾ ಬಳಿ ಅಂದ್ರೆ ಆಲ್ಟರ್ನೇಟ್ ಆಗಿ ಬೇರೆ ದಾರಿ ಏನು
ಸರ್, ಕನ್ನಡ ಭವನ ಉದ್ಘಾಟನೆಗೆ ಸಿದ್ಧವಾಗಿದೆ ಸರ್, ಸರ್ವಾಂಗ ಸುಂದರವಾಗಿ ಮೂಡಿ ಬಂದಿದೆ.
ಆ ಕೈ ಇಕ್ಬೇಡ ಬ್ರೋ.
ಇದಕ್ಕೆ ಕೃಷ್ಣದೇವರಾಯರ ಹೆಸರು ಬಗ್ಗೆ ನಿಮ್ಮ ಪ್ರಸ್ತಾವನೆಯೂ ಬಂದಿದೆ ಬಹಿರಂಗವಾಗಿ. ಇದ್ರ ಬಗ್ಗೆ ಅದು ಕಲಾಭವನ ಉದ್ಘಾಟನೆ ಒಳಗಡೆನೇ ಏನಾದರೂ ನಾಮಾಂಕಿತ ಆಗೋದಕ್ಕೆ ಪ್ರಯತ್ನ ನಡೆಯತ್ತಾ ಸರ್?
ಇದು ಕನ್ನಡ ಭವನ, ಜಿಲ್ಲಾ ಭವನ. So minister is a supreme. ನಮ್ಮ ಸಚಿವರು ಏನು ಹೇಳಿದ್ರೆ ಅದು ಸುಪ್ರೀಂ. ಅವ್ರ ಮಾತಿಗೆ ಎದುರು ಮಾತಾಡೋ ಕ್ವಶನ್ನೇ ಇಲ್ಲ. ನನ್ನ ಸ್ವಹಿತಾಸಕ್ತಿಗಿಂತ, ಒಂದು ಸಮುದಾಯದ ಹಿತಾಸಕ್ತಿಗಿಂತ ನನ್ನ ಮಿನಿಸ್ಟರ್ ಮಾತು ಮೇಲೇ ನನಗೆ ಬದ್ಧತೆ ಜಾಸ್ತಿ. My minister is right, my minister decision is right, ಅಷ್ಟೇ ನನ್ನ ಕನ್ಕ್ಲೂಷನ್. ಅದರಿಂದ ನನ್ನ ಸಮುದಾಯದವರು ಕೆಲವು ಮಾಡಿಸ್ಬೇಕಾಗಿತ್ತು.
ಬ್ರೋ,
ಅವ್ರಿಗೊಂದು ವಿಷನ್ ಇರುತ್ತಲ್ಲ, ನಮ್ಮ ಮಿನಿಸ್ಟ್ರಿಗೆ ಒಂದಿರುತ್ತಲ್ಲ, ಕನ್ನಡ ಭವನನ ಅಂತ ಆಸೆ ಇರುತ್ತೆ, ತಪ್ಪೇನಿಲ್ಲ.
ಆ ಡಿಸ್ಪ್ಲೇ ಸೆಟ್ ಮಾಡ್ಕೊಳ್ಳೋ. ಇಲ್ಲಿ ನೋಡ್ ಬ್ರೋ, ಬರೀ ಅಡ್ಡ ಬರೋದು.
ಆದರೂ ಮಿನಿಸ್ಟರ್ ಡಿಸಿಷನ್ is right ಅಂತ ನಾನು ಹೇಳ್ತೀನಿ. ಮತ್ತೆ ಮತ್ತೆ ಕ್ಲಾರಿಟಿ ಕೊಡ್ತಿದ್ರಿ. 5 ವರ್ಷ MC Sudhakar ಸಾಹೇಬ್ರೆ ಮಿನಿಸ್ಟರ್ ಆಗಿ ಮುಂದುವರಿತಾರೆ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಈ ಪ್ರಶ್ನೆನ ಮತ್ತೆ ಮತ್ತೆ ರಿಪೀಟ್ ಮಾಡಿ.
ಸರ್? ಅಭಿಮಾನಿಗಳಿಂದ ಸಚಿವನ ಕೂಗೆದಿದೆಯಲ್ಲ ಸರ್, ಸುಧಾಕರ್ ಪ್ರದೀಪೇಶ್ ಅವ್ರ ಕೂಗೆ.
Thank you. ಅಲ್ಲ, ಎಲ್ಲರೂ ನೋಡಿ, ತಪ್ಪೇನಿಲ್ಲ, ಅದು ಅವ್ರವ್ರ ಆಸೆ ಅವ್ರವ್ರಿಗಿರುತ್ತೆ. ಆಸೆ ನನಗಿರ್ಬೇಕಲ್ಲ, ನನಗೆ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಲ್ಲ. MLA ಆಗಿರೋದೇ ದೊಡ್ಡದಣ್ಣ, ಈ ಕೆಲಸ ಮಾಡೋದೇ ಕಷ್ಟ ಇದೆ. ಇನ್ನು ಮಿನಿಸ್ಟರ್ ಆಗಿ ಸ್ಟೇಟೆಲ್ಲ ನಾನೆಲ್ಲ ಸುತ್ತಲಿ.
ಅಲ್ಲ, ನಿಮ್ಮ ಸಮುದಾಯದಲ್ಲಿ
ಸಚಿವ ಸಂಪುಟ ಸರ್ಜರಿಗೆ ಸಿದ್ಧತೆ.
ಬೆಂಬಲಿಗರಿಗೆ thanks ಹೇಳ್ತೀನಿ, ನನ್ನ ಮೇಲೆ ನೀವು ಪ್ರೀತಿ
ಬ್ರೋ,
ಅಲ್ಲ,
ಇಟ್ಟಿದ್ದೀರಾ.
ನಿನ್ ಕಾಲ್ ಮುಗಿತೀನಿ, ಸುಮ್ಮನೆ ಬ್ರೋ ಹಂಗೆ.
ಸಮುದಾಯದಲ್ಲಿ ನೀವು ಶಾಸಕರು
ಎಲ್ಲ ಫ್ರೇಮ್ಗೆ ಅಡ್ಡ ಹಿಡ್ದು.
ಇಲ್ಲ, ನಾನು ನನ್ನ ಸಮುದಾಯದಲ್ಲಿ ನಾನು ಒಬ್ಬನೇ ಇಲ್ಲ, ನಮ್ಮ ಸೀತಾರಾಮಣ್ಣ ಇದ್ದಾರೆ. ಹಂಗೇನಾದರೂ ಸಮುದಾಯದಲ್ಲಿ ಕೊಟ್ಟರೆ ನಮ್ಮ ಸೀತಾರಾಮಣ್ಣ ಕೊಡಲಿ, ಎಂ.ಎಸ್. ರಾಮಯ್ಯ ಕುಟುಂಬಕ್ಕೆ. ನಾನು ಇನ್ನೂ ಇಷ್ಟಪಡ್ತೀನಿ. ಇನ್ನೂ ಒಂದು ಆಸೆ ಹೇಳ್ತೀನಿ, ಸಮುದಾಯದಲ್ಲಿ ಕೊಡಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಲಿ ಅಂತ ನಾನು ಬಯಸ್ತೀನಿ. ಸಮುದಾಯದ ಹಿರಿಯರು ಬೆಳಿಬೇಕು, ಅವ್ರದ್ದೊಂದು ಲೀಗಸಿ ಇದೆ. ನಾನು ಮೊನ್ನೆ ಬಂದು ಗೆದ್ದುಬಿಟ್ಟು ಮಿನಿಸ್ಟರ್ ಆಗಬೇಕು ಅಂದರೆ ರಕ್ಷಾರಾಮಯ್ಯ ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಿ, ಇಲ್ಲ ಸೀತಣ್ಣನ ಮಿನಿಸ್ಟರ್ ಮಾಡಿ, ನನ್ನ ಬೆಂಬಲ ಇದೆ.
ನಿಮ್ಗೆ ಆಸೆ ಇದೆ?
ನನಗೆ ಖಂಡಿತವಾಗ್ಲೂ ಇಲ್ಲ, ನಾನು ಆಗೋದು ಇಲ್ಲ, ನನಗೆ ಬೇಡ ಗುರು. Thank you.
ಅಲ್ಲ ಸರ್.